ಈ ಸಮಾರಂಭದಲ್ಲಿ ಭಾಗವಹಿಸಿದ ಎಲ್ಲ ಗೌರವಾನ್ವಿತ ಆಹ್ವಾನಿತರೇ, ಕೂಡಿರ್ತಕ್ಕಂಥ ಆತ್ಮೀಯರೇ, ಈಗಾಗಲೇ ಸಮಾರಂಭಕ್ಕೆ ತಮ್ಮ ಸ್ವಲ್ಪ ತಡವಾಗಿ ಬಂದದಕ್ಕೆ ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ವಿಕಲಚೇತನರ ಬಗ್ಗೆ ಬಹಳ ಕಳಕಳಿಯ ಮಾತುಗಳನ್ನ ನಾಯ್ಕೋಡಿಯವರು ಅನೇಕ ವಿಚಾರಗಳನ್ನ ಮಾತನಾಡಿದ್ದಾರೆ. ನಾಗರಿಕ ಸಮಾಜ ನಿಮ್ಮನ್ನ ಹೃದಯಪೂರ್ವಕವಾಗಿ ಗೌರವಿಸಬೇಕಾದದ್ದು, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂಥ ಕೆಲಸ ನಾಗರಿಕ ಸಮಾಜ ಸರ್ಕಾರದ ಕರ್ತವ್ಯ. ತಮ್ಮ ಏನೇನು ಬೇಕೆ ಬೇಡಿಕೆಗಳದಾವ, ಯಾರು ಸಂಬಂಧಪಟ್ಟವರಿದ್ದಾರೆ, ನಾನು ಅವ್ರ ಜೊತೆಗೆ ಮಾತನಾಡಿ ಎಷ್ಟು ಪರಿಹಾರ ಮಾಡಕ್ಕೆ ಸಾಧ್ಯದ ಮಾಡಿಸ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನ ಉಪಯೋಗ ಆಗ್ಲತ್ತ ಹೋಗಿಲ್ಲ ನಿಮಗೆ? ಕ್ವಾಲಿಟಿ ಅದಾವಲ್ರಿ? ನೀವು ಮಷಿನ್ ಹಾಕ್ಯಾರ? ಸರಿ ಅದಾವ ಅಪ್ಪಿ. ಅದಕ್ಕಾಗಿ ಇದರ ಸದುಪಯೋಗ ಬಹುತೇಕ ಆಗ್ತಾ ಇದೆ. ಟೋಟಲ್ ನಮ್ಮಲ್ಲಿ ಎಷ್ಟು ಅಂಗ ನೀವು ವಿಕಲಚೇತನರು ನಮ್ಮ ತಾಲೂಕದಾಗ? ಅಂದ್ರೆ ಮೆ- ಇದ್ರಾಗ ಏನ್ ಕ್ಲಾಸಿಫಿಕೇಶನ್ ಮಾಡಿರನ, ಅತಿ ಹೆಚ್ಚು, ಕಡಿಮೆ, ಮಧ್ಯಮ? ಸೊ ಒಟ್ಟಾರೆ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸ್ತಾ ಇದೆ. ಸಮಾಜದಲ್ಲಿ ಅನೇಕ ವಿಚಾರಗಳನ್ನ ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ. ಆದ್ರೆ ಒಟ್ಟಾರೆ ನಿಮ್ಮ ಇಡೀ ಸಮುದಾಯಗಳಿಗೆ, ವಿಕಲಚೇತನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವೆಲ್ಲ ಮಾಡೋಣ. ನಮ್ಮ ಕಣ್ಣೂರು ಡಾಕ್ಟರ್ ಈಗ ತಾನೇ ವರ್ಲ್ಡ್ ಸಿಕ್ಸ್ಟೀನ್ ಪರ್ಸೆಂಟ್ ಅದ ನಿಮ್ಮ ವಿಕಲಚೇತನತೆ. ಆದ್ರೆ ಇಂಡಿಯಾದಾಗ ಸುದೈವಶಾತ್ two point two one. So ಪ್ರಪಂಚದವನ್ನ ಗಮನಿಸಿದ್ರೆ ಒಂದ್ ರೀತಿಯಿಂದ ನಮಗೆ ಒಳ್ಳೇದಾಗಿದೆ. ಎಸ್ಪೆಷಲಿ ಪೋಲಿಯೋ ಪೋಲಿಯೋ ನಿರ್ಮೂಲನ ಆದ ಬಳಿಕ ಈ ಸಂಖ್ಯೆ ಕಡಿಮೆ ಆಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. So World Health Organisation in ಜಿನಿವಾದವರು ಬಹಳ ಅಮೋಘ ಕಾರ್ಯವನ್ನ ಮಾಡಿದ್ದಾರೆ. ವರ್ಲ್ಡ್ದಾಗ ಯಾವ ದೇಶದಾಗ ಹೆಚ್ಚಿಗೆ ಡಾಕ್ಟರ್ ಕೇಳಿದ್ರೆ, ಸಿಕ್ಸ್ಟೀನ್ ಪರ್ಸೆಂಟ್ ಅಂದ್ರೆ ಕೆಲವು ರಾಷ್ಟ್ರಗಳು ಇನ್ನೂ ಪೋಲಿಯೋ ನಿರ್ಮೂಲನೆ ಆಗಿಲ್ಲ. ಆ ರಾಷ್ಟ್ರಗಳಲ್ಲಿ ಇವತ್ತಿಗೂ ಸಹಿತ ಹೆಚ್ಚಿನ ಪ್ರಮಾಣದಲ್ಲಿ ಕಾಣ್ತೀವಿ ನಾವು. ಯಾಕಂದ್ರೆ ಪೋಲಿಯೋ ವರ್ಲ್ಡ್ ನನಗ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ಪ್ರಪಂಚದಲ್ಲಿ ಸಹಾಯವನ್ನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಎರಡು ಮೂರು ಕಾರಣ ಇತ್ತೀಚೆಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವ್ರಿಗೆ ಸ್ವಲ್ಪ ಕುಂಠಿತ ಆಗಿದೆ. ಅಮೆರಿಕಾದವರು ಏನು ಫಂಡ್ ಫ್ಲೋ ಕೊಡ್ತಿದ್ರು, ಅದನ್ನ ನಿನ್ನೆ ಈ ಟ್ರಂಪ್ ಸರ್ಕಾರ ಬಂದ ಬಳಿಕ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ಏನು ಅವ್ರ ಕಾಂಟ್ರಿಬ್ಯೂಷನ್ ಇತ್ತು ಬಹಳ ಗಣನೀಯ ಪ್ರಮಾಣದೊಳಗೆ ಕಡಿಮೆ ಆದ್ರಿಂದ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನಡೆಸೋದು ಬಹಳ ಕಷ್ಟ ಆಗಿದೆ. ಸೊ ಯುರೋಪ್ ರಾಷ್ಟ್ರದೊಳಗೆ ಏನು ಜಿನೇವಾದೊಳಗೆ ಒಂದು ಹೆಡ್ ಕ್ವಾರ್ಟರ್ ಇದೆ ಆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು. ಇಂಥ ಇದು ಒಂದೇ ಅಲ್ಲ, ಅನೇಕ ಕಾರ್ಯಗಳನ್ನ ಆ ಡಬ್ಲ್ಯೂ ಎಚ್ ದವರು ಮಾಡ್ತಾ ಇದ್ದಾರೆ. ಆದ್ರೆ ವಿಶೇಷವಾಗಿ ವಿಕಲಚೇತನರಿಗೆ ಒಂದಂತರೂ ನಾಗರಿಕ ಸಮಾಜದಲ್ಲಿ ಮಾನವೀಯ ಗುಣಗಳು ಇರ್ತಕ್ಕಂಥವ್ರು ನಿಮ್ಮೆಲ್ಲರನ್ನ ಬಹಳ ಗೌರವದಿಂದ ಕಾಣ್ತಕ್ಕಂಥ ಪ್ರಯತ್ನ ಇವತ್ತು ನಾಗರಿಕ ಸಮಾಜ ಮಾಡಿದೆ ಅನ್ನೋದು ತಪ್ಪಾಗಲಿಕ್ಕಿಲ್ಲ. ಅದರ ಜೊತೆಗೆ ಕೆಲವು ಯೋಜನೆಗಳು ಬಹಳ ಅಂದ್ರೆ ನಾವು ಒಂದು ಸೈಕಲ್ ಅಥವಾ ಅಪ್ಗ್ರೇಡೇಷನ್ ವೆಹಿಕಲ್ ಪ್ರೊವೈಡ್ ಮಾಡ್ಬೋದು. ಆದ್ರೆ ನಿಮ್ಮ ಬದುಕನ್ನ ಕಟ್ಟಿಕೊಡ್ಲಿಕ್ಕೂ ಸರ್ಕಾರಗಳು ಯೋಜನೆಗಳನ್ನ ರೂಪಿಸಬೇಕಾಗ್ತದೆ. ಯಾಕಂತ ಕೇಳಿದ್ರೆ ನನಗೆ ವಿಶೇಷವಾಗಿ ಈಗ ತಾನೇ ನೀವು ನೆನಪು ಮಾಡಿದ್ರೆ ಆ ಮಕ್ಕಳ ಬುದ್ಧಿಮಾಂದ್ಯ ಮಕ್ಕಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯದೊಳಗೆ ಆ ಮಕ್ಕಳ ಸಂರಕ್ಷಣೆ ಕೆಲವು ಆ ಪಾಲಕರು ಏನ್ ಮಾಡ್ತಾ ಇದ್ರು, ಅದು ಯಾರಿಗಾದ್ರೂ ಹೃದಯಕ್ಕೆ ತಾಗುವಂಗ ಅನಿಸ್ತಿತ್ತು. ಆ ಮಕ್ಕಳನ್ನ ಸಂರಕ್ಷಣೆ ಮಾಡೋದಾಗ್ಲಿ. ನಾನು ನಿನ್ನೆ ಸೋಮವಾರ ದಿವಸ ತ್ರ್ಯಂಬಕೇಶ್ವರ ದರ್ಶನಕ್ಕೆ ಹೋಗಿದ್ದೆ ನಾನು. ಒಬ್ಬ ಧಾರವಾಡದ ಒಂದು ತಂದೆ ಮತ್ತು ತಾಯಿ ಆ ಮಗುವಿಗೆ, ಆ ವಿಕಲಚೇತನ ಮಗುವಿಗೆ ಕರ್ಕೊಂಡು ನನ್ನ ಹತ್ರ ನಿನ್ನೆ ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡ್ರು. ನಮ್ಮ ಜಿಲ್ಲೆಯಲ್ಲೇ ಸರ್ವಿಸ್ ಮಾಡಿದಂತೆ. ಆ ಮಗು ಹದಿನಾರು ವರ್ಷದ ಮಗು, ಅದು ಗಂಡು ಮಗು. ಆದ್ರೆ ತಂದೆ ತಾಯಿ ಎಷ್ಟು ಆ ಮಗುವಿನ ಮೇಲೆ ಅವರಲ್ಲಿ ಪ್ರೀತಿ ಇದು ಇತ್ತು ಅಂದ್ರೆ ಸುಮ್ಮನೆ ಅದೊಂಥರ ಆ ಕುಟುಂಬ ಬಹಳ ವಿಶೇಷವಾಗಿ ಬಹುತೇಕ ಸಮಾಜದಾಗ ಅವರು ಎಷ್ಟು ಗೌರವದಿಂದ ಕಂಡ್ರು ಕಡಿಮೆನೇ ಅದು. ಅಂತ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಆ ಮಗುವಿಗೆ ದರ್ಶನ ಮಾಡಿಸ್ಲಿಕ್ಕೆ ಕರ್ಕೊಂಡು ಬಂದಿದ್ರು ಅವರು ಅವತ್ತಲ್ಲಿ ಜ್ಯೋತಿರ್ಲಿಂಗ. ಸೊ ಅದಕ್ಕೆ ಅವರಿಗೆ ಸರ್ಕಾರವು ಸಹಿತ ದರ್ಶನಕ್ಕೆ ಮೊದಲನೇ ಆದ್ಯತೆ ಒಳಗ ಈ ಸೀನಿಯರ್ ಸಿಟಿಸನ್ಸ್ಗಾಗಲಿ ತಮಗಾಗಲಿ ಸರ್ಕಾರಗಳು ಇವತ್ತು ಪ್ರೊವೈಡ್ ಮಾಡ್ತಾ ಇವೆ. ಅದಷ್ಟೇ ಅಲ್ಲ, ಇವತ್ತು ಅನೇಕ ಸಂಘ ಸಂಸ್ಥೆಗಳು ನೀವು ನಿಮ್ಮ ಕಾರ್ಯಕ್ರಮದ ಸಾನ್ನಿಧ್ಯ ಒಬ್ಬರು ಇಂಥವ್ರು ವಹಿಸ್ಯಾರಂದ್ರೆ ನಾವ್ಯಾರೂ ಸಹಿತ ಕಾರ್ಯ ಮಾಡೋದಿಲ್ಲ. ಮಾತನಾಡದೇ ಇರತಕ್ಕಂಥ ಮಕ್ಕಳಿಗೆ ಇವತ್ತು ಎಷ್ಟು ದಾರಗಳು ಒಂದು ನೂರ ಹತ್ತು. ನಮ್ದೇನು ಶುಗರ್ ಫ್ಯಾಕ್ಟ್ರಿ ಅದಲ್ಲ, ಅಲ್ಲೇ ಪಕ್ಕಕ್ಕೆ ನ್ಯಾಷನಲ್ ಹೈವೇ ದುಡ್ಕೇಡು, ಅಲ್ಲಿ ಇವತ್ತು ಅನೇಕ ವರ್ಷಗಳಿಂದ ಮಕ್ಕಳ ಶಾಲೆಯನ್ನ ಕಲಿಸ್ತಾ ಇರ್ತಾರೆ. ಆ ಮಗುವಿನ ಆ ಮಕ್ಕಳ ಕೌಶಲ್ಯ ನೋಡಿದೆ ನಾನು.
ಅದೇನು ಏನ್ ತಯಾರು ಮಾಡತ್ತಾರಪ್ಪ ಅದು ಕೌಶಲ್ಯ ಅಭಿವೃದ್ಧಿ ಒಂದು ಆಕಾಶ ಬುಟ್ಟಿ. ನಾಳೆ ಇವತ್ತು ದೀಪಾವಳಿ ನಾವೇನು ಆಕಾಶ ಬುಟ್ಟಿ ಅಂತ ಕಟ್ತೀವಿ ನಮ್ಮ ಮನೆ ಮುಂದೆ, ಅದನ್ನ ಆ ಮಕ್ಕಳು ತಮ್ಮ ಕೌಶಲ್ಯತೆಯಿಂದ ತಯಾರು ಮಾಡೋದನ್ನ ಈ ಡಿಸೇಬಲ್ ಪರ್ಸನ್ಸ್, ಡಿಸೇಬಲ್ ಚಿಲ್ಡ್ರನ್ಸ್ ಅಂತ ಏನ್ ನಾವು ಕರಿತೀವಿ, ಇವರಿಗೆ ಇಂಥವರೆಲ್ಲ ಇವರೆಲ್ಲ ಯಾವ ಸಾಲಕ್ಕೆ ಸೇರ್ತಾರಂದ್ರೆ ಈ ಮದರ್ ತೆರೇಸಾಗದ ಯಾಕೆ ನಾವು ಗೌರವದಿಂದ ಕಾಣ್ತೀವಿ ಅಂದ್ರೆ ಸಮಾಜದ ಬಹಳ ದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ. ಅನೇಕ ಇಂಥವ್ರು ಇಷ್ಟೇ ಅಲ್ಲ, ಬಹಳ ಜನ ಕೆಲವು ಎನ್ ಜಿ ಒಸ್, ವಿಶೇಷವಾಗಿ ಗುಜರಾತ್ನಾಗ ಒಬ್ಬರು ನನ್ನ ಅತ್ಯಂತ ಆತ್ಮೀಯ ಗೆಳೆಯರ ರುಣವಾಲ್ ಫ್ಯಾಮಿಲಿ ರಿಲೇಟೆಡ್ ಅವರು ಯಾವ ಕೆಲಸ ಮಾಡ್ತಾರ ಅವ್ರು ಅಂದ್ರೆ ಇಡೀ ಪ್ರಪಂಚಕ್ಕೆ ಏನು ಸಹಾಯ ಮಾಡುವಂತ ಒಂದು ಕೆಲಸ ಇರ್ತದ, ವಿಶೇಷವಾಗಿ ವಿಕಲಚೇತನರಿಗೆ ಸೂರತ್ ಒಳಗ ಆ ಕಾರ್ಯವನ್ನ ಆ ತೊಂದರೆ ಇದ್ದಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಕ್ಕಂಥ ದೊಡ್ಡ ಕೆಲಸವನ್ನ ಇವತ್ತಿಂಥವ್ರು ಮಾಡ್ತಾ ಇರ್ತಾರೆ. ಅದರಲ್ಲಿ ವಿಶೇಷವಾಗಿ ಟಾಟಾ ಬಿರ್ಲಾ, ಟಾಟಾ ಅವರು ಈ ವಿಕಲಚೇತನರಿಗಾಗಿ ಹೌಸಿಂಗ್ ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಟಾಟಾ ಈ ದೇಶದ ಒಬ್ಬ ಬಿಗ್ ಇಂಡಸ್ಟ್ರಿಯಲಿಸ್ಟ್ ಇದ್ರು ಮಾನವೀಯತೆಯಿಂದ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಆಗಲಿ, ಪುಟ್ಟಪರ್ತಿ ಸಾಯಿಬಾಬಾ ಈ ಸಮಾಜದ ಅನೇಕ ಒಳ್ಳೆಯ ಕಾರ್ಯಗಳಿಗೆ, ಅದರಲ್ಲಿ ವಿಶೇಷವಾಗಿ ಈ ವಿಕಲಚೇತನರಿಗಾಗಿ ಒಂದು ಭವನ ಕಟ್ಟಿದ್ದಾರೆ ಅವರು. ನೀವು ಪುಟ್ಟಪರ್ತಿ ಯಾರು ಹೋದ್ರಿ ಅಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅದರ ಸದುಪಯೋಗವನ್ನ ತಗೊಳ್ತಕ್ಕಂಥ ಪ್ರಯತ್ನ ನಾವೆಲ್ಲ ನೋಡ್ತಿರ್ತೀವಿ. ಇಂಥ ಕಾರ್ಯಗಳು ಸಮಾಜದಲ್ಲಿ ಸರ್ಕಾರಗಳು ಸಹಿತ ಮಾಡಲಾರ್ದಂಥ ಕಾರ್ಯ ಇವತ್ತು ಎನ್ ಜಿ ಒಸ್ ಇಂಥ ಸ್ಥಿತಿವಂತರು ಕೆಲವು ಅಮೋಘ ಕಾರ್ಯಗಳನ್ನ ಮಾಡ್ತಾ ಇರೋದನ್ನ ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಇಂಥವ್ರು ಆ ಸಾಲಿಗೆ ಸೇರ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿ ಒಟ್ಟಾರೆ ನಿಮಗ ಬೇರೆ ಯಾವ ಕಾರ್ಯಕ್ರಮಕ್ಕೆ ಕಾಯಿಸಿದ್ರೆ ತಪ್ಪಾಗಲಿಕ್ಕಿಲ್ಲ. ಆದ್ರೆ ನಿಮಗೆ ನಾನು ಒಂದು ತಾಸು ತಡವಾಗಿ, ಒಂದೂವರೆ ತಾಸು ತಡವಾಗಿ ಬಂದಿದ್ದಕ್ಕೆ ಇನ್ನೊಮ್ಮೆ ಕ್ಷಮೆಯನ್ನು ಕೋರಿ ನಿಮ್ಮೆಲ್ಲರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಅತ್ಯಂತ ಆತ್ಮೀಯ ಕುಟುಂಬ ಶೇಡಿಗೆಯವರ ಕುಟುಂಬ, ಇವರು brother one of the best ಏನ್ ದೊಡ್ಡ ಬರವಣಿಗೆ ಒಳಗೆ ನಮ್ಮ ದೊಡ್ಡ ಅವರು ಎಲ್ಲ ಇಂಟೆಲೆಕ್ಚುಯಲ್ಸ್ ಬರೀತಾರೆ ಇವರೆಲ್ಲ. ಸೊ ಇವ್ರಿಗೆ ನೋಡೋದಕ್ಕೆ ಕೆಟ್ಟ ಅನಿಸ್ತದ, ಆದ್ರೆ ಆ ಕುಟುಂಬ ಇಂಥವು ಅನೇಕ ಜನ ನೀವೆಲ್ಲ ಇಲ್ಲಿದ್ದೀರಿ. ಇವತ್ತು ನಿಮ್ಮೆಲ್ಲರ ವತಿಯಿಂದ ಈ ಕಾರ್ಯಕ್ರಮದ ಮಧ್ಯದಲ್ಲಿ ಕೇಂದ್ರ ಬಿಂದುವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಕೂತಿದ್ದಾರೆ. ಆದ್ರೆ ನಾಟಿಕರ್ ಅವರ ಮನವಿ ಹೇಗಿತ್ತು ಅಂದ್ರೆ ಬಹಳ ಕಳಕಳಿಯಿಂದ ಸಹಾಯ ಮಾಡ್ತಕ್ಕಂಥ ಕೆಲಸ ಅವ್ರು ಹೇಳಿದ್ದಾರೆ. ನಾನು ಅದನ್ನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಬಸ್ನೊಳಗೆ ಎಲ್ಲ ತಾಯಂದ್ರಿಗೆ ಅವಕಾಶ ಕೊಟ್ರಿ. ಇದ್ರಾಗ ಈ ಕೆಟಗರಿ ಅವ್ರಂತೂ ಫ್ರೀ ಆಗ್ತಾರೆ, ಈ ಕೆಟಗರಿ ಮಾತ್ರ ಉಳಿತದ. ಅಂದ್ರೆ ಫಿಫ್ಟಿ ಪರ್ಸೆಂಟ್ ಹೆಚ್ಚು ಕಮ್ಮಿ ಫಿಫ್ಟಿ ಪರ್ಸೆಂಟ್ ನಾವು ಮಾಡ್ದಂಗೆ ಆಗ್ಯದ. ಇನ್ನು ಫಿಫ್ಟಿ ಪರ್ಸೆಂಟ್ ಅವರಿಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಸ್ವಲ್ಪ ಮುಖ್ಯಮಂತ್ರಿಗಳು ಸ್ವಲ್ಪ ನಮ್ಮ ಮಾತು ಕೇಳ್ತಾರೆ, ಭಾಳ ಕೇಳ್ತಾರಲ್ಲ ಗೊತ್ತಿಲ್ಲ ನನಗೆ. ನಾನು ಅವರಿಗೆ ಇದನ್ನ ಮನವರಿಕೆ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ಆದ್ರೆ ನಾನು ಕಂಡಿರ್ತಕ್ಕಂಥ ಕೆಲವೇ ಮುಖ್ಯಮಂತ್ರಿಗಳಲ್ಲಿ ಇವರು ಬಹಳ ಇಂಥ ಕಾರ್ಯಗಳಿಗೆ ಮಾನವೀಯ ಇಂಥವೇನು ಕೆಲವು ಕಾರ್ಯಗಳದಾವ ಬಹಳ ಹೃದಯಾಂತರದಿಂದ ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಈಗಿನ ನಮ್ಮ ನಾಯಕರಿಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಮ್ಮ ಸಿದ್ದರಾಮಯ್ಯನವರು ಈ ಕಾರ್ಯ ಮಾಡಲಿ ಅಂತ ಹೇಳಿ ನಾನು ಆಶಿಸಿ ನಿಮ್ಮ ಪರವಾಗಿ ನಾನು ಮುಂದಿನ ವಾರ ಬೆಂಗಳೂರು ಹೋದಾಗ ಈ ಮನವಿಯನ್ನು ಪ್ರಾಮಾಣಿಕವಾಗಿ ಅವರಿಗೆ ತಲುಪಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಅಶೋಕ್ ಮನಗೂಳಿ ಅವರು ಒಂದು ಭವನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಅವ್ರನ್ನ ಅಭಿನಂದಿಸ್ತೀನಿ. ಈಗ ಕಳಕಳಿ ಅಲ್ವಾ, ಅಂಥದ್ದೇ ಒಂದು ಭವನವನ್ನ ಬೇರೆ ರೀತಿಯೊಳಗೆ ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಒಟ್ಟು ತ್ರಿಚಕ್ರ ವಾಹನಗಳನ್ನ ಕೊಟ್ಟಿದ್ದೀವಿ. ಇನ್ನ ಯಾರು ಉಳಿ ಉಳಿದು ಉಳಿತಾರ ಇದ್ದವ್ರು ಎಲ್ಲರಿಗೂ ಅವಕಾಶ. ಅಂದ್ರೆ ನಿಮ್ದೇನು ಸೆವೆಂಟಿ ಫೈವ್ ಪರ್ಸೆಂಟ್ ಅಬೋ.
ನಮಸ್ಕರಿಸಿ, ಇವತ್ತಿನ ದಿವಸ ಏನು ನಾವು ಅಖಿಲ ಕರ್ನಾಟಕ ವಿಕಲಚೇತನರ ಒಕ್ಕೂಟ ಇಂಡಿ ಹಾಗೂ M R W, V R W ಹಾಗೂ you are W ಒಕ್ಕೂಟ ಇಂಡಿ ಇವರ ಏನು ಸಂಯುಕ್ತ ಆಶ್ರಯದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ್ಯಕ್ಚುಲಿ ಇದು ನಾವು ಡಿಸೆಂಬರ್ ಮೂರನೇ ತಾರೀಕು ಆಚರಣೆಯನ್ನು ಮಾಡಬೇಕಂತ ಆ, ಸ್ಪಷ್ಟವಾದ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿಯೇ ವಿಶ್ವಸಂಸ್ಥೆಯು ಪ್ರಪ ಪ್ರಪಂಚಾದ್ಯಂತ ಇದು ಮಾಡಬೇಕು ಡಿಸೆಂಬರ್ ಮೂರು ಮೂರಕ್ಕೆ ಅಂತೇಳಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿಯೇ ಇದನ್ನು ಜಾರಿಗೆ ತಂದಿದ್ದಾರೆ. ಸೊ ನಾವು ಆ, ಪ್ರಪಂಚದಲ್ಲಿ ಈ ವಿಕಲಚೇತನರ ಸಂಖ್ಯೆಯನ್ನು ನಾವು ಗಮನಿಸಿದಾಗ ಪ್ರಪಂಚದ ಏನು ಪಾಪ್ಯುಲೇಷನ್ ಇದೆ, ಜನಸಂಖ್ಯೆ ಇದೆ, ಇದರಲ್ಲಿ ಹದಿನಾರು ಪರ್ಸೆಂಟು ವಿಕಲಚೇತನರು ಇದ್ದಾರೆ. ಸೊ ನಮ್ಮ ಭಾರತ ದೇಶದಲ್ಲಿ ಟೂ ಪಾಯಿಂಟ್ ಟೂ ಒನ್ ಎರಡು ಪಾಯಿಂಟ್ ಎರಡು ಪರ್ಸೆಂಟು, ನಮ್ಮ ಭಾರತ ದೇಶದ ಜನಸಂಖ್ಯೆ ಎರಡು ಪಾಯಿಂಟ್ ಎರಡು ಒಂದರಷ್ಟು ವಿಕಲಚೇತನರಿದ್ದಾರೆ. ಸೊ ಇದರಲ್ಲಿ ನಾವು ಗಮನಿಸಿದಾಗ ಬಹುಮುಖ್ಯವಾಗಿ ವಿಶ್ವದಲ್ಲಿ ಏನು ಸಹ ಒಂದು ಕೊಡುಗೆ ಇದೆ. ಸೊ ಇಂಥ ದೇಶದಲ್ಲಿ ನಾವು ಕೂಡ ಎರಡು ಪಾಯಿಂಟ್ ಎರಡು ಒಂದು ಪರ್ಸೆಂಟ್ ಅಷ್ಟು ವಿಕಲಚೇತನರಿದ್ದಾರೆ. ಸೊ ವೈಜ್ಞಾನಿಕವಾಗಿ ಇದರಲ್ಲಿ ಸಹ ಒಂದು ಗಣನೀಯ ಮಹತ್ವದ ಒಂದು ಏನು ಆ, ಕೊಟ್ಟಿದಾರಪ್ಪ, ಹೇಳಿಕೆಯನ್ನು ಕೊಟ್ಟಿದಾರಪ್ಪ ಅಂತಂದ್ರ, ಇದರಲ್ಲಿ ಪುರುಷರು ಮತ್ತು ಮಕ್ಕಳು ಪುರುಷರು ಮತ್ತು ಮಕ್ಕಳ ಸಂಖ್ಯೆ ವಿಕಲಚೇತನರಲ್ಲಿ, ಅದರಲ್ಲಿ ಬಹುಮುಖ್ಯವಾದ ಕಾರಣ ಮಕ್ಕಳಲ್ಲಿ ಯಾವುದೇ ಒಂದು ರೋಗಿಗೆ ತುತ್ತಾಗಿಂದ ಇರಬಹುದು ಅಥವಾ ಪುರುಷರಲ್ಲಿ ಈ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್, ಇದು ಒಂದು ಮಹತ್ವದ ಮಹತ್ವ. ಈ ಸಂಖ್ಯೆಯಲ್ಲಿ ಗಣನೀಯ ಏರಿಕೆ ಇದೊಂದು ಬಹಳಷ್ಟು ಮಹತ್ವವಾಗಿದೆ. ಸೊ ಇತ್ತೀಚಿನ ದಿನಮಾನಗಳಲ್ಲಿ ವಿಶ್ವಸಂಸ್ಥೆಯು ಕೂಡ ಬಹಳಷ್ಟು ಕಳವಳವನ್ನು ವ್ಯಕ್ತಪಡಿಸ್ತಾ ಇದೆ. ಸೊ ವಿಕಲಚೇತನರ ಸಂಖ್ಯೆಯಲ್ಲಿ ಈ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಮುಖಾಂತರ ಆ ಸಂಖ್ಯೆ ಗಣನೀಯವಾಗಿ ಏರ್ತಾ ಇದೆ. ಸೊ ಅದನ್ನು ನಾವು ತಡೆಗಟ್ಟಲು ಬಹಳಷ್ಟು ಬಹುಮುಖ್ಯವಾದ ಎಲ್ಲ ನಾವು ಸಮಾ ಸಾಮಾಜಿಕ ನಾಗರಿಕರು ಹಾಗೂ ಎಲ್ಲ ಸರ್ಕಾರಗಳು ಕೂಡ ಕಾರ್ಯನಿರ್ವಹಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ವಿಶ್ವ ಆ, ವಿಕಲಚೇತನರ ದಿನಾಚರಣೆ ಅಂಗವಾಗಿ ನಮ್ಮ ಇಲಾಖೆಯಿಂದ ಏನು ಹೇಳ್ಬೇಕಪ್ಪ ಅಂತಂದ್ರೆ, ಆಲ್ರೆಡಿ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹದಿನೈದನೇ ಹಣಕಾಸು ಇರ್ಬೋದು, ಅದರಲ್ಲಿ ಫೈವ್ ಪರ್ಸೆಂಟ್ ಒಂದು ಏನು ರೇಷಿಯೋ ಇದೆ, ಆ ಫೈವ್ ಪರ್ಸೆಂಟ್ ರೇಷಿಯೋ ಪ್ರಕಾರ ನಮಗೆ ಎಲ್ಲ ಆ, ವೈಯಕ್ತಿಕ ಅಲ್ಲಿ ಬರಲ್ಲ. ಅಲ್ಲಿ ಏನು ಬರ್ತಾ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ, ಅಂಗನವಾಡಿಗಳಲ್ಲಿ ರ್ಯಾಂಪ್ ಇರ್ಬೋದು, ಸೊ we are W ನಾವು ಏನು ಫರ್ನಿಚರ್ಸ್ ಇರ್ಬೋದು, ಆ ಥರವನ್ನು ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಈ ತಾಲೂಕಾ ಅನ್ಟೈಡ್ ಗ್ರಾಂಟ್ ಅಲ್ಲಿ ಅನಿರ್ಬ ಅನಿರ್ಬಂಧಿತ ಅನುದಾನದಲ್ಲಿ ಸಹ ನಾವು ಈ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಸುಮಾರು ಹನ್ನೊಂದು ಪಾಯಿಂಟ್ ಐದು ಲಕ್ಷ ಇದರಲ್ಲಿ ನಾವು ರೇಷಿಯೋ ಪ್ರಕಾರ ಇಟ್ಕೊಂಡಿದ್ದೆವು. ಅದನ್ನು ಕೂಡ ಮಾನ್ಯ ಶಾಸಕರು ಈ ಮುಂದಿನ ದಿನಮಾನಗಳಲ್ಲಿ ಅದು ಲಿಸ್ಟ್ ಫೈನಲ್ ಮಾಡಿಕೊಡ್ತಾರೆ. ಟೆಂಡರ್ ಹಂತದಲ್ಲಿದೆ. ಕೊಟ್ಟ ಮೇಲೆ ಅದು ಕೂಡ ನಾವು ಜನವರಿ ಇಪ್ಪತ್ತಾರರಂದು, ಹೋದ ಸರದಿ ಏನು ಹದಿನೈದು ನಮ್ಮ ಆ, ವಾಹನಗಳಿದವು, ಅವು ಜನವರಿ ಇಪ್ಪತ್ತಾರರಂದು ವಿತರಣೆ ಮಾಡುವಂತೇಳಿ ನಾವೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಎಲ್ಲ ಆ, ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಥವಾ ಈ ತಾಲೂಕಾ ಮಟ್ಟದಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಯಾವುದೇ ಯೋಜನೆಗಳಿರ್ಬೋದು, ಅದರಲ್ಲಿ ನಿರ್ದಿಷ್ಟವಾಗಿ ಐದು ಪರ್ಸೆಂಟ್ ಕಡ್ಡಾಯವಾಗಿ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ಸೊ ಯಾವುದೇ ಹಂತದಲ್ಲಿ ಆ, ಸ್ಥಳೀಯ ಸರ್ಕಾರ ಇರ್ಬೋದು, ನಗರ ಸರ್ಕಾರ ಇರ್ಬೋದು, ಅದರಲ್ಲಿ ಯಾವುದೇ ಹಂತದಲ್ಲಿ ಈ ಒಂದು ಶೇಕಡಾವಾರು ಆ, ಶೇಕಡಾವಾರಲ್ಲಿ ಎಲ್ಲೇ ಆ, ಮಾಡಲಿಲ್ಲಪ್ಪ ಅಂತಂದ್ರೆ ನಮ್ಮ ಗಮನಕ್ಕೆ ನೀವು ಸ್ಪಷ್ಟವಾಗಿ ತರ್ಬೋದು. ನಾವು ಇಂಪ್ಲಿಮೆಂಟ್ ಮಾಡ್ಲಾಕ ಅದನ್ನು ನಾವು ಕ್ರಮ ಕೈಗೊಳ್ತೇವೆ. ಅದೇ ರೀತಿಯಾಗಿ ಈ ಒಂದು ವಿಕಲಚೇತನರಲ್ಲಿ ಆ, ಸಾಮಾನ್ಯವಾಗಿ ನಾವು ಇವರಲ್ಲಿ ಎಷ್ಟು ಅದ್ಭುತವಾದ ಶಕ್ತಿ ಇರ್ತದೆ ಅಂತಂದ್ರೆ, ಆ, ಮಾನ್ಯ ಶಾಸಕರು ಕೂಡ ಸ್ಪೆಷಲಿ ಆಗಿ ಇದೇನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ಯಾರಾ ಒಲಿಂಪಿಕ್ಸ್ ಗೇಮ್ಸ್ ಏನಾಯಿತು ಪ್ಯಾರಿಸ್ ಅಲ್ಲಿ, ಸೊ ತಮ್ಮ ಒಂದು ಕ್ರೀಡೆಯನ್ನು ನೋಡೋಕ್ಕೋಸ್ಕರ ಸಾಹೇಬರು ಪ್ಯಾರಿಸ್ಗೆ ಹೋಗಿದ್ರು. ಸೊ ಅಷ್ಟೊಂದು ಅವರಿಗೆ ಸ- ಸಾಹೇಬರಿಗೆ ಬಹಳಷ್ಟು ವಿಕಲಚೇತನರ ಕ್ರೀಡೆಗಳನ್ನು ನೋಡಬೇಕು, ಯಾವ ತರ ಅವರು ಇದು ಮಾಡ್ತಾರೆ ಅಂತೇಳಿ Paris three to four days ಅಲ್ಲಿದ್ದರು. ಸೊ ಅದರಲ್ಲಿ ಹೈಯೆಸ್ಟ್ ಈ ಸರಿ ಪ್ಯಾರಾ.